ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನನ್ನ ಸಾಮಾಜಿಕ ಪರಿವಾರದ ಬಂಧುಗಳೆಲ್ಲರೂ ಇಸ್ರೇಲ್ ಯುದ್ಧದ ಕುರಿತು ಅಪ್ಡೇಟ್ಗಳನ್ನು ಆಗಾಗ ಕೊಡ್ತಾ ಇರಿ ಅಂತ ಆಜ್ಞಾಪಿಸಿರುವುದರಿಂದ, ಆದೇಶಿಸಿರುವುದರಿಂದ ಮತ್ತೆ ಇಸ್ರೇಲ್ ಹಮಾಸ್ ಯುದ್ಧದ ವಿವರಗಳನ್ನು ನನ್ನ ಎದುರುಗಡೆ ಹರವಿಕೊಂಡು ಕುಳಿತಿದ್ದೇನೆ. ತಾವು ಏನನ್ನು ಹೇಳ್ತೀರಿ ಅದನ್ನು ನೀಡಬೇಕಾಗಿದ್ದು ನನ್ನ ಕರ್ತವ್ಯ. ಏಕೆಂದರೆ ಅಷ್ಟೊಂದು ನಿಷ್ಠೆಯಿಂದ ಪ್ರತಿ ದಿವಸ ಪ್ರತಿಯೊಬ್ಬರೂ ಕಮೆಂಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನನ್ನ ಮನಸ್ಸು ತುಂಬಿ ಬಂದಿದೆ. ಹೀಗಾಗಿ ನನಗೆ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕೆ ಅದು ಪ್ರೇರಣೆಯನ್ನು ಕೊಡುತ್ತೆ. ಈಗ ವಿಷಯಕ್ಕೆ ಬರೋಣ, ಇಸ್ರೇಲ್ ಹಮಾಸ್ ಯುದ್ಧದ ಕುರಿತು. ನಿಮಗೆ ಗೊತ್ತು, ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿನಲ್ಲಿ, ವಿಶ್ವಸಂಸ್ಥೆಯ ಸಭೆಯಲ್ಲಿ 153 ಮತಗಳು ಸೀಸ್ ಫೈರ್ ಮಾಡಬೇಕು ಅಂತ ಬಿದ್ದು, ಇಸ್ರೇಲ್ ಯುದ್ಧವನ್ನು ನಿಲ್ಲಿಸಬೇಕು, ಸೀಸ್ ಫೈರ್ ಮಾಡಬೇಕು, ಇದೊಂದು ಹ್ಯುಮ್ಯಾನಿಟೇರಿಯನ್ ಕ್ಯಾಟಸ್ಟ್ರೋಫಿ ಅಂದರು. ನೋಡಿ, ಹಮಾಸ್ನವರು ಅಕ್ಟೋಬರ್ 7ಕ್ಕೆ ದಾಳಿ ಮಾಡಿದ್ದು ಕ್ಯಾಟಸ್ಟ್ರೋಫಿ ಅಲ್ಲ, ಆದರೆ ಇಸ್ರೇಲ್ನವರು ಪ್ರತೀಕಾರ ತೆಗೆದುಕೊಳ್ತಾ ಇರೋದು ಮತ್ತು ಉಗ್ರರ ದಮನ ಮಾಡ್ತಾ ಇರೋದು ಇದು ಹ್ಯುಮ್ಯಾನಿಟೇರಿಯನ್ ಕ್ಯಾಟಸ್ಟ್ರೋಫಿ. ಹೇಗಿದೆ ನೋಡಿ. ಇರಲಿ, ಯಾವಾಗ ಈ ಮಾತನ್ನು ವಿಶ್ವಸಂಸ್ಥೆ ಹೇಳ್ತೋ ಆ ಮಾತಿಗೆ ಬೆಲೆಯನ್ನೇ ಕೊಡಲಿಲ್ಲ ಇಸ್ರೇಲ್. ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಹೇಳುತ್ತೆ, ಕಟ್ಟ ಕಡೆಯ ವ್ಯಕ್ತಿಯವರೆಗೂ, ಹಮಾಸ್ ಉಗ್ರರು ಇರುವವರೆಗೂ ನಮ್ಮ ಯುದ್ಧ ಮುಂದುವರಿಯುತ್ತೆ. ನಮ್ಮ ಯುದ್ಧವನ್ನು ಇಷ್ಟಕ್ಕೆ ನಿಲ್ಲಿಸುವ ಮನಸ್ಥಿತಿಯಲ್ಲಿ ನಾವಿಲ್ಲ. ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ. BenjaminNetanyahu ಹೇಳ್ತಾ ಇರೋ ಮಾತು. ಯಾವುದೇ ಕಾರಣಕ್ಕೂ ಯಾರೇ ಹೇಳಿದರೂ ಕೂಡ ನಾವು ಯುದ್ಧವನ್ನು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ. ಹಾಗಾದರೆ ಇವರಿಗೆ ಸಹಾಯ ಮಾಡ್ತಾ ಇರುವಂಥ ಅಮೇರಿಕ ಏನು ಹೇಳುತ್ತೆ? ಅಮೇರಿಕೆಯ ಪೆಂಟಗನ್ ಹೇಳುತ್ತೆ, ನಮ್ಮ ಶಸ್ತ್ರಾಸ್ತ್ರ ಪೂರೈಕೆ ಯಾವುದೇ ಕಾರಣಕ್ಕೂ ಸ್ಥಗಿತಗೊಳಿಸುವುದಿಲ್ಲ. ಅಂದರೆ ನೀವು ಯುದ್ಧವನ್ನು ಮುಂದುವರಿಸಿ ಅನ್ನುವಂಥ ರೀತಿಯಲ್ಲಿ ಅಮೇರಿಕ ತನ್ನ ಸಕಲ ಶಸ್ತ್ರಾಸ್ತ್ರ ಪೂರೈಕೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಯಾವ ಫ್ರಾನ್ಸು ಮೂಲಭೂತವಾದಿಗಳಿಂದ ನರಳಿ ಹೋಗಿದೆಯೋ, ಯಾವ ಐರೋಪ್ಯ ರಾಷ್ಟ್ರಗಳು ಇವತ್ತು ಶರಣಾರ್ಥಿಗಳ ಹೆಸರಿನಲ್ಲಿ, ಅಕ್ರಮ ವಲಸಿಗರ ಹೆಸರಿನಲ್ಲಿ ಸಂಪೂರ್ಣವಾಗಿ ನಾಶ ಹೋಗ್ತಾ ಇದ್ದಾವೋ, ಅಂಥ ರಾಷ್ಟ್ರಗಳು ಕೂಡ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಸಂದರ್ಭದಲ್ಲಿ ಈ ಸೀಸ್ ಫೈರ್ಗೆ ಮತವನ್ನು ಹಾಕ್ತವೆ. ಅಂತ ವಿಚಿತ್ರ ನೋಡಿ, ನನಗೆ ಭಾಳ ಆಶ್ಚರ್ಯ ಆಗೋದು ಅದೇ. ಆದರೆ ಅಮೆರಿಕ ತನ್ನ ಸಂಕಲ್ಪದಿಂದ ಹಿಂದೆ ಸರಿದಿಲ್ಲ, ಅದು ಭಾಳ ಮುಖ್ಯವಾದಂಥದ್ದು. ಅಷ್ಟೇ ಅಲ್ಲ, ನೇವಲ್ ಪ್ರೊಟೆಕ್ಷನ್ ಏನಿದೆ ಅಲ್ಲ, ಏನಾಗಿದೆ, ಈ ದಕ್ಷಿಣ ಕೆಂಪು ಸಮುದ್ರದಿಂದ Red Sea, southern Red Sea ಅಂತ ಏನು ಹೇಳ್ತಾರೆ, ಅಲ್ಲಿ ಹೌತಿ ರೆಬಲ್ಸ್ಗಳಿದ್ದಾರೆ, ಯಮನ್ ಹೌತಿ ರೆಬಲ್ಸ್ಗಳು. ಅವರು ಈ ಶಿಪ್ಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕೇವಲ ಇಸ್ರೇಲ್ ಶಿಪ್ಗಳನ್ನು ಮಾತ್ರ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳ್ತಾರೆ. ಇತ್ತೀಚೆಗೆ ಅಮೆರಿಕೆಯ ಒಂದು ಶಿಪ್ಪನ್ನು ಕೂಡ ಇವರು ಟಾರ್ಗೆಟ್ ಮಾಡಿದ್ದಾರೆ. ಭಾರತ ಸಪ್ಲೈ ಮಾಡ್ತಾ ಇದ್ದಂಥ ಹಡಗನ ಮೇಲೆ ಕೂಡ ಇವರು ದಾಳಿಯನ್ನು ಮಾಡಿದ್ದಾರೆ. ನಿಮಗೆ ಗೊತ್ತಿರುವ ಹಾಗೆ ಈ ಹೌತಿ ರೆಬಲ್ಸು ಇಸ್ರೇಲ್ ವಿರುದ್ಧ ಮಾತ್ರ ಅಲ್ಲ, ಉಳಿದ ಯಾವುದೇ ಕಾಫಿರ್ಗಳ ವಿರುದ್ಧ ಕೂಡ ಅವರು ಇದೇ ರೀತಿಯಾದ ಸೆಣಸಾಟವನ್ನು ಮಾಡ್ತಾರೆ. ಆದ್ದರಿಂದ ಈಗ ಅಮೆರಿಕ ತನ್ನ ನೆವಲ್ ಪ್ರೊಟೆಕ್ಷನನ್ನು ಸದರ್ನ್ ರೆಡ್ ಸಿ ಸುತ್ತಲೂ ಹಾಕಿದೆ. ತನ್ಮೂಲಕ ಈ ಹೌತಿ ರೆಬಲ್ಸ್ ಏನಿದ್ದಾರೆ ಅವರನ್ನು ಸದೆ ಬಡಿಯುವ ಕೆಲಸ ಮತ್ತು ಅಲ್ಲಿ ಹೋಗುವಂಥ ಆಹಾರ ಸಾಮಗ್ರಿಗಳ ಶಿಪ್ಗಳೇನಿರ್ತವೆ ಆ ಶಿಪ್ಗಳ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಇನ್ನು ಈ IsmailHaniyeh ಅಂತ ಹಮಾಸ್ನ ಮುಖಂಡ ಈತ, ಉಗ್ರರ ಮುಖಂಡ. ಈತ ಪಂಚತಾರಾ ವೈಭವೋಪೇತ ಜೀವನ ಮಾಡ್ಕೊಂಡಿದ್ದಂಥವನು. ಕತಾರ್ನಲ್ಲಿ 5 ಸ್ಟಾರ್ ಹೋಟ್ಲಲ್ಲಿದ್ದವನು. ಈತ ಈಗ ಈಜಿಪ್ಟಿನ ಕೈರೋದಲ್ಲಿ ಬಂದು ಕುಳಿತಿದ್ದಾನೆ. ಕೈರೋಗೆ ಯಾಕೆ ಬಂದಿದ್ದಾನೆ ಅಂದರೆ ಎರಡನೇ ಬಾರಿ ಮತ್ತೆ ನಾವು ಸೀಸ್ ಫೈರನ್ನು ಘೋಷಿಸೋಣ, ಯುದ್ಧ ವಿರಾಮವನ್ನು ಘೋಷಿಸೋಣ. ಅಂದರೆ ಹಮಾಸ್ನವರು ಎಷ್ಟು ಸೋತು ಹೋಗಿದ್ದಾರೆ, ನಿತ್ರಾಣ ಆಗಿದ್ದಾರೆ ಅಂತ ಈತನ ಮಾತುಗಳಿಂದಲೇ ಗೊತ್ತಾಗತ್ತೆ. ಹಾಗಾದರೆ ಈ ಬಾರಿ ಮಾತುಕತೆಗೆ ಯಾರು ಸೇರ್ಕೋತಾ ಇದ್ದಾರೆ? ಇಂಗ್ಲೆಂಡಿನ ವಿದೇಶಾಂಗ ಸಚಿವ DavidCameron ಬರ್ತಾ ಇದ್ದಾರೆ. DavidCameron ನಾಳೆ ಪ್ರಯಾಣ ಮಾಡಲಿದ್ದಾರೆ. ಜೋರ್ಡಾನ್ ಮತ್ತು ಈಜಿಪ್ಟ್ಗೆ ಅವರ ಭೇಟಿ ಇದೆ. ಆ ಸಂದರ್ಭದಲ್ಲಿ ಇಸ್ರೇಲ್ನ ಪಡೆ ಹಾಗೂ ಹಮಾಸ್ ಉಗ್ರ Ismail Haniyeh ಮಧ್ಯೆ ಮಾತುಕತೆ ನಡೆಯುತ್ತೆ. ಮಾತುಕತೆಯಲ್ಲಿ ಏನು ವಿಷಯ? ಯಾರನ್ನ ಬಂದಿ ಮಾಡಿಕೊಳ್ಳಲಾಗಿದೆಯೋ ಅವರನ್ನು ಇಸ್ರೇಲ್ನವರು ಬಿಡುಗಡೆ ಮಾಡಬೇಕು. ಜೊತೆಗೆ ಯಾರನ್ನು ಒತ್ತೆಯಾಳುಗಳಂತ ಇಟ್ಕೊಂಡಿದ್ದಾರಲ್ಲ ಈ ಹಮಾಸ್ ಉಗ್ರರು, ಅವರ ಬಿಡುಗಡೆಯಾಗಬೇಕು. ಕಳೆದ ಬಾರಿ ಮಕ್ಕಳು ಮತ್ತು ಹೆಣ್ಣುಮಕ್ಕಳ ಮಹಿಳೆಯರನ್ನ ಮಾತ್ರ ಬಿಡುಗಡೆ ಮಾಡಿತ್ತು ಈ ಹಮಾಸ್ ಪಡೆ. ಈ ಬಾರಿ ಇಸ್ರೇಲ್ ಹೇಳ್ತಾ ಇದೆ, ಗಂಡಸರನ್ನು ಕೂಡ ನೀವು ಬಿಡುಗಡೆ ಮಾಡಬೇಕು ಅನ್ನುವಂಥ ಮಾತುಕತೆ ನಡೆಯುವಂಥ ಸಾಧ್ಯತೆಗಳಿದ್ದಾವೆ. ಯಾವ ರೀತಿಯಲ್ಲಿ ಇವತ್ತು ಇಸ್ರೇಲು ದಾಳಿಯನ್ನು ನಡೆಸ್ತಾ ಇದೆ ಅಂದರೆ, ಯಾವ ಟನಲನ್ನು ತನ್ನ ಮುಖ್ಯ ಕೇಂದ್ರ ಬಿಂದು ಅಂತ ಮಾಡಿಕೊಂಡು 500 ಕಿಲೋಮೀಟರ್ಗಳ ಕವಲುಗಳಿದಾವಲ್ಲ, ಆ ಕವಲುಗಳಲ್ಲೆಲ್ಲ ಸಮುದ್ರದಿಂದ ಪೈಪ್ ಹಾಕಿ ನೀರನ್ನು ಬಿಡ್ತಾ ಇದೆ ಇಸ್ರೇಲ್ ಪಡೆ. ಹೇಗಾಗಿದೆ ಅಂದ್ರೆ ನಾನು ಈಗಾಗಲೇ ಹೇಳಿದ್ದೀನಿ, ಇಲಿ ಬಿಲದಿಂದ ಹೇಗೆ ಹೊರಗಡೆ ಬರ್ತಾವೋ, ಈ ಕಾಟಿನೊಳಗಡೆ ಇರುವಂಥ ತಗಣಿಗಳು ಹೇಗೆ ಬೆಂಕಿಗೆ ಹೊರಗೆ ಬಂದು ಚಟಪಟ ಒದ್ದಾಡ್ತಾವೋ ಆ ಸ್ಥಿತಿಯಲ್ಲಿದ್ದಾವೆ. ನೀವೇನು IDF ಅಂಥೇಳಿ ಅವ್ರದ್ದೊಂದು ಟ್ವಿಟರ್ ಹ್ಯಾಂಡಲ್ ಇದೆ ಮತ್ತು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ನೋಡಿದರೆ ಇವರ ಎಲ್ಲ ಆಟಗಳು ಯಾವ ರೀತಿ ನಿತ್ರಾಣ ಆಗಿದ್ದಾರೆ, ಹೇಗೆ ಶಸ್ತ್ರಾಸ್ತ್ರ ತ್ಯಾಗ ಮಾಡ್ತಾ ಇದ್ದಾರೆ ಹಮಾಸ್ ಉಗ್ರರು ಅನ್ನೋದನ್ನು ನೋಡೋಕ್ಕೆ ಒಂದು ರೀತಿಯ ಖುಷಿ. ಇಸ್ರೇಲು ಆ ಮಟ್ಟಿಗೆ ಹೋರಾಟವನ್ನು ಕ್ಷಿಪ್ರವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಹಿಂದೇಟು ಹಾಕ್ತಾ ಇಲ್ಲ, ಯಾವ ವಿಶ್ವಸಂಸ್ಥೆಯ ಮಾತು ಕೇಳ್ತಾ ಇಲ್ಲ, ಐರೋಪ್ಯ ರಾಷ್ಟ್ರಗಳ ಮಾತು ಕೇಳ್ತಾ ಇಲ್ಲ, ಸುತ್ತಮುತ್ತಲು ಇದ್ದಂಥ ಇಸ್ಲಾಮಿಕ್ ರಾಷ್ಟ್ರಗಳಿಗೆ ಬೆದರ್ತಾ ಇಲ್ಲ. ಯಾವ ನರಸಂಹಾರ ಅಂತ ಇದ್ದಾರೋ, ಯಾವ ನರಮೇಧ ಅಂತ ಇದ್ದಾರೋ, ಯಾರು ಏನಾದರೂ ಹೇಳಿ, ನಾವು ಮಾತ್ರ ಕಟ್ಟ ಕಡೆಯ ಉಗ್ರ ಸಾಯುವವರೆಗೂ ಇಸ್ರೇಲ್ನ ಹೋರಾಟ ನಿಲ್ಲುವುದಿಲ್ಲ. ಅದಕ್ಕಾಗಿ ಎಂಥ ಬೆಲೆಯನ್ನು ತೆರಲಿಕ್ಕೂ ನಾವು ಸಿದ್ಧ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಏನಂಗಂದರೆ ಎಂಥ ಬೆಲೆಯನ್ನು ತೆರಲಿಕ್ಕಾದರೂ ಸಿದ್ಧ ಅಂದರೆ, ಯಾರನ್ನು ಒತ್ತೆಯಾಳಿ ಇಟ್ಕೊಂಡಿದ್ದಾರಲ್ಲ ಇವರು ಹಮಾಸ್ ಉಗ್ರರು, ಅವರನ್ನು ನೀವು ಹೊಡೆದು ಹಾಕಿದ್ರು ನಮಗೇನು ಕಷ್ಟ ಇಲ್ಲ, ಆದರೆ ನಿಮ್ಮನ್ನು ಮಾತ್ರ ಬಿಡೋದಿಲ್ಲ ಅಂತ. ಯುದ್ಧ ಮಾಡಿದರೆ ಹೀಗೆ ಮಾಡಬೇಕು, ಶೌರ್ಯವನ್ನು ಪ್ರದರ್ಶಿಸುವಂದ್ರೆ ಹೀಗೆ, ಒಂದು ದೇಶವನ್ನು ರಕ್ಷಿಸಿಕೊಳ್ಳುವುದು ಅಂದರೆ ಇದು ಪರಿ ಅಂತ ನನಗನ್ನಿಸ್ತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.